ನಾವು ಕೂಡ ನಮ್ಮ ಶಿಡ್ಲಘಟ್ಟ ಕ್ಷೇತ್ರದಿಂದ BJP ವತಿಯಿಂದ ಇವತ್ತು ಕ್ಯಾಂಡಿಡೇಟ್ ಹಾಕಿದ್ದೀವಿ. ಇಡೀ ಜಿಲ್ಲೆಯಲ್ಲಿ NDA ಕೂತ್ಕೊಂಡು ಮಾತಾಡಬೇಕಾಗಿತ್ತು, ಮಾತಾಡಿಲ್ಲ. ಇವತ್ತು ನಾಮಿನೇಷನ್ ಹಾಕಾದ್ಮೇಲೆ ನಾವು ಮಾತಾಡ್ತಕ್ಕಂಥ ಇದೆ.
ನಾವು ಕೂತ್ ಮಾತಾಡ್ತೀವಿ.
ಯಾಕಂತ ಹೇಳಿದ್ರೆ ಚಿಕ್ಕಬಳ್ಳಾಪುರದಲ್ಲಿ ಏನು ಗೊಂದಲ ಇಲ್ಲ. ಯಾಕಂತ ಹೇಳಿದ್ರೆ ಚಿಕ್ಕಬಳ್ಳಾಪುರಲ್ಲಿ ಒಟ್ಟಾಗಿದ್ದಾರೆ JDS ಮತ್ತು BJP. ಮತ್ತು ಇಡೀ ಜಿಲ್ಲೆಯಲ್ಲಿ ಕೂಡ ಇವತ್ತು NDA ಜೊತೆ ಹೋಗ್ಬೇಕಾ ಬೇಡ ಅಂತಕ್ಕಂಥ ಚರ್ಚೆ ಇದೆ. ಚಿಕ್ಕಬಳ್ಳಾಪುರ ಸಮಸ್ಯೆ ಇಲ್ಲ, ಮಿಕ್ಕ ಬೇರೆ ಕಡೆ ಸಮಸ್ಯೆಗಳಿದೆ, ಅದನ್ನು ಇವತ್ತು ಮಾತಾಡ್ತೀವಿ. ನಿಮಗೆ ಅಲ್ಲಲ್ಲ ಆಗಿದೆ ಅಂತ ಯಾರು ಹೇಳಿದ್ರು ನಿಮಗೆ?
ಆಗ್ತಾ ಇದಾರಲ್ಲ ಸರ್, ಈಗ ಒಟ್ಟಾಗಿ ಹಾಕಿದಾರಲ್ಲ,
ನಾವು ಹೇಳಿದ್ವಾ? ಅಲ್ಲ, ನಾವು ಹೇಳಿದೀವ?
ಇಲ್ಲಿ ಇಲ್ಲಿ ಹೇಳಿ ಹೇಳಿ, ಪರವಾಗಿಲ್ಲ ಹೇಳಿ.
ನೀವ್ ಹೇಳಿದ್ರ ಹೈಕಮಾಂಡ್ ಹೇಳಿದ್ಯಲ್ಲ.
ಅಂದ್ರೆ ಈಗ NDA
NDA ಅಂತ ಹೇಳಿ.
ಇವತ್ತು
NDA ಅಭ್ಯರ್ಥಿ KV Nagaraj ಅಂದ್ಬಿಟ್ಟು ಸಂಸದರೇ ಹೇಳಿದ್ದಾರೆ.
ಜಿಲ್ಲೆದು ಮಾತಾಡ್ತಾ ಇದ್ರಿ ನೀವು. ಚಿಕ್ಕಬಳ್ಳಾಪುರದ ಮಾತಾಡಿದ್ರೆ ನಾನು ಇರ್ತಾ ಇದ್ದೆ.
ಮಾತಾಡಿ, ಇಡೀ ಜಿಲ್ಲೆದ್ ಮಾತನಾಡಿ.
ಹೇಳಿ ಸರ್, chimul ಚುನಾವಣೆಗೆ ಇವತ್ತು ನಾಮಪತ್ರ ಸಲ್ಲಿಸಿದ್ರಿ. ನಿಮ್ಮ ಪಕ್ಷದಿಂದ, ನಿಮ್ಮ ಪಕ್ಷದ ಬೆಂಬಲಿತರಾಗಿ ಯಾರೆಲ್ಲ ನಾಮಪತ್ರ ಸಲ್ಲಿಸಿದ್ದಾರೆ?
ಡೌನ್ ಮಾಡೋ.
ಇವತ್ತು ಕೋಲಾರ ಅವಿಭಾಜ್ಯ ಜಿಲ್ಲೆಯಲ್ಲಿ ಮೊದಲನೇ ಬಾರಿಗೆ chikkaballapura ಡೈರಿಯಲ್ಲಿ ವಿಭಾಗ ಬೇರೆ ಆದಮೇಲೆ ಇವತ್ತು ಫಸ್ಟ್ ಎಲೆಕ್ಷನ್ ನಡೀತಾ ಇದೆ. ಇಡೀ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅವ್ರಿಗೆ ಹೆಂಗೆ ಬೇಕೋ ಹಂಗೆ ಮಾಡ್ಕೊಂಡು ಹೋಗ್ತಕ್ಕಂಥದ್ದು, ಕಾನೂನು ಕೈಗೆ ತಗೊಂಡು ಮಾಡ್ತಕ್ಕಂಥದ್ದು ಇದು ನಿದರ್ಶನ ಆಗಿದೆ. ಈ ಎಲೆಕ್ಷನಲ್ಲೂ ಕೂಡ ಅದೇ ಥರ ಮಾಡೋಕ್ಕೆ ಇವರು ಕಾನೂನಾತ್ಮಕವಾಗಿ ಏನು ಮಾಡಬೇಕು ಮಾಡ್ಕೊಂಡು ಹೋದ್ರೆ ತುಂಬ ಒಳ್ಳೆಯದು. ಯಾಕಂತ ಹೇಳಿದ್ರೆ ಜನರಲ್ಲಿ ಇವತ್ತು ನಂಬಿಕೆನೇ ಹೋಗ್ಬಿಡ್ತಾ ಇದೆ. ಯಾರು ಸರ್ಕಾರ ಇದೆ ಈ ಕಾಂಗ್ರೆಸ್ಸಲ್ಲಿ 2.5 ವರ್ಷದಲ್ಲಿ ಅವ್ರಿಗೇನು ಅನುಕೂಲಕ್ಕಿದೆ ಅದು ಮಾಡ್ಕೊಳೋದು ಕಾಂಗ್ರೆಸ್ಸಲ್ಲಿ ಇವತ್ತು ನಿದರ್ಶನಗಳು ಕಾಣಿಸ್ತಾ ಇದೆ. ಏನು ಇವತ್ತು ಚಿಕ್ಕಬಳ್ಳಾಪುರಲ್ಲಿ ಡೈರಿ ಎಲೆಕ್ಷನ್ ಇವತ್ತೇನಿದೆ, ಪಾರದರ್ಶಕವಾಗಿ ಈ ಚುನಾವಣೆ ನಡೆಸಬೇಕು. ಯಾರು ಬೆಂಬಲ ಇರ್ತದೆ ಆ ಬೆಂಬಲಿತವಾಗಿ ಈ ಡೈರಿ ಇಂಪ್ರೂವ್ಮೆಂಟ್ಸ್ಗೆ ಮುಂದಿನ ದಿನಗಳಲ್ಲಿ ದೊಡ್ಡ ಮಟ್ಟಕ್ಕೆ, ಯಾಕಂದರೆ ನಮ್ಮ ಚಿಕ್ಕಬಳ್ಳಾಪುರ ಕೋಲಾರ ಜಿಲ್ಲೆಯಲ್ಲಿ ಜನ ಬದುಕ್ತಾ ಇರೋದೇ ಇವತ್ತು ಒಂದು ರೇಷ್ಮೆಯಿಂದ, ಎರಡು ಹಾಲಿಂದ. ಹಾಗಾಗಿ ಸಾಕಷ್ಟು ನಮ್ಮ ದೇಶ ಪ್ರಸಿದ್ಧಿ ಇರ್ತಕ್ಕಂಥ ನಮ್ಮ ಚಿಕ್ಕಬಳ್ಳಾಪುರ ಕೋಲಾರ ಜಿಲ್ಲೆ ಹಾಲು ಉತ್ಪಾದನೆ ಇರ್ತಕ್ಕಂಥವ್ರಿಗೆ ಈ ಒಂದು ಎಲೆಕ್ಷನ್ ಮುಂಬರುವ ದಿನಗಳಲ್ಲಿ ಆಡಳಿತ ಕಿತ್ತಾಟ ಇಲ್ದಿರನೇ ಡೆವಲಪ್ಮೆಂಟ್ಗೆ ಪರ ಇರಬೇಕು ಅಂತ ಇವತ್ತು ನಾವು ಕೂಡ ನಮ್ಮ ಶಿಡ್ಲಘಟ್ಟ ಕ್ಷೇತ್ರದಿಂದ BJP ವತಿಯಿಂದ ಇವತ್ತು ಕ್ಯಾಂಡಿಡೇಟ್ ಹಾಕಿದ್ದೀವಿ. ಇಡೀ ಜಿಲ್ಲೆಯಲ್ಲಿ ಕೂಡ ಎಲೆಕ್ಷನ್ ಇವತ್ತು ಲಾಸ್ಟ್ ಡೇ ಇದೆ. ಇವತ್ತು 3 ಗಂಟೆಗೆ ಇವತ್ತು ಲಾಸ್ಟ್ ಡೇ ಇದೆ. ಹಂಗಾಗಿ ನಾವು ನಾಮಿನೇಷನ್ ಹಾಕಿದ್ದೀವಿ.
ಯಾಕೆ
ಯಾರು
ಮೊನ್ನೆ ಶಾಸಕರು ಅದೇ ರೀತಿ ಹೇಳಿದ್ದಾರೆ ಸರ್, ಏನು ಮೈತ್ರಿ ಅಭ್ಯರ್ಥಿ, ನಾವು ಯಾವುದೇ ರೀತಿ ಬೇರ್ಪಡಿಕೆ ಇಲ್ಲ ಅನ್ನೋ ರೀತಿಯಲ್ಲಿ ಹೇಳಿದ್ದಾರೆ.
ಅದನ್ನ ಮಾತುಕತೆ ಇದೆ, ಇವತ್ತು ಮಾತಾಡ್ತೀವಿ ಅಷ್ಟೆ.
ಸರ್, ನಿಮ್ಮ ಅಭ್ಯರ್ಥಿ ಪರವಾಗಿ.
ಸರ್, ಇವತ್ತು ನಿಮ್ಮ ಕ್ಯಾಂಡಿಡೇಟ್ ಅಭ್ಯರ್ಥಿಗಳು ಯಾರು ಬಂದಿದ್ದಾರೆ, ಏನೆಲ್ಲ ಶಿಡ್ಲಘಟ್ಟ ಯಾವ ರೀತಿ ತಯಾರಿ ಮಾಡ್ಕೊಂಡಿದ್ದೀರಾ ಗೆಲ್ಲೋದಕ್ಕೆ ಅಂತ ತಂತ್ರಗಳು ರೂಪಿಸಿದ್ದೀರಾ, ನಿಮ್ಮ ಅಭ್ಯರ್ಥಿಯನ್ನು ಯಾವ ರೀತಿ ಗೆಲ್ಲಿಸ್ಬೇಕು ಅನ್ಕೊಂಡಿದ್ದೀರಾ?
ಚುನಾವಣಾ ತಂತ್ರಗಾರಿಕೆ.
ಚುನಾವಣಾ ತಂತ್ರಗಳನ್ನು ಓಪನ್ ಮೀಡಿಯಲ್ಲಿ ಹೇಳಕ್ಕಾಗತ್ತಾ?
ಅಲ್ಲ, ಹಂಗಲ್ಲ ಸರ್, ನಿಮ್ಮ ಅಭ್ಯರ್ಥಿ ಯಾರು?
ನಮ್ಮ ಅಭ್ಯರ್ಥಿ ತುಂಬ ನಮ್ಮ ಅಭ್ಯರ್ಥಿಗೆ ನಮ್ಮ ಪರ ಓಟ್ ಹಾಕ್ತಕ್ಕಂಥದ್ದು ನಮ್ಮ ಶಕ್ತಿ ಮೀರಿ ನಾವು ಕೆಲಸ ಮಾಡ್ತಕ್ಕಂಥದ್ದು ಚುನಾವಣೆಗೆ ರೆಡಿ ಮಾಡ್ಕೊಂಡಿದ್ದೀವಿ.
ಗೆಲ್ಲೋ ವಿಶ್ವಾಸ ಇದೆ ನಿಮ್ಮ ಅಭ್ಯರ್ಥಿಗಳಂತ.
ನಮ್ಮ ಅಭ್ಯರ್ಥಿನ ಗೆಲ್ಸ್ಕೊಳಕ್ಕೆ ಎಲ್ಲ ತಂತ್ರಗಳು ಮಾಡ್ಕೊಂಡಿದ್ದೀವಿ. ಹಂಗಾಗಿ ನಮ್ಮ BJP ವತಿಯಿಂದ ನಾವು ಒಂದು ಕ್ಯಾಂಡಿಡೇಟ್ ಗೆಲ್ಸ್ಕೊಳಕ್ಕೆ ಶಿಡ್ಲಘಟ್ಟದಿಂದ ತಯಾರಿ ಮಾಡ್ಕೊಂಡಿದ್ದೀವಿ.
ಸರ್, ಕಾಂಗ್ರೆಸ್ ಮತ್ತೆ JDS ಪ್ರಭಾವ ಇರುವಂತ ಕ್ಷೇತ್ರದಲ್ಲಿ ನೀವು ಯಾವ ರೀತಿ ತಂತ್ರ ಮಾಡಬೇಕು ಅಂತ?
ಇಡೀ ದೇಶದಲ್ಲಿ ಬರೀ ಕಾಂಗ್ರೆಸ್ ಇದ್ದಿದ್ದು ಇವತ್ತು ಕರ್ನಾಟಕಕ್ಕೆ, ತೆಲಂಗಾಣಕ್ಕೆ, ಹಿಮಾಚಲ ಪ್ರದೇಶಕ್ಕೆ ಸೀಮಿತ ಆಗಿದೆ. ಅದು ಕೂಡ ಹೋಗುತ್ತೆ. ಇವತ್ತು ನಮ್ಮ BJP ಪಕ್ಷ ತಳಮಟ್ಟದಿಂದ ಕಾರ್ಯಕರ್ತರು ಕಟ್ಟಿರ್ತಕ್ಕಂಥ ಪಕ್ಷ. ಹಂಗಾಗಿ ಇವತ್ತು ಈ ಜಿಲ್ಲೆಯಲ್ಲಿ ಕೂಡ ಮುಂಬರುವ ಈ ಎಲೆಕ್ಷನು ಮತ್ತು ಮುಂಬರುವ ಎಲೆಕ್ಷನ್ನು ಕೂಡ NDA ಆಗುತ್ತೆ.
ಬಟ್ ಶಿಡ್ಲಘಟ್ಟದಲ್ಲಿ ಒಬ್ಬ ಕಾಂಗ್ರೆಸ್ ಲೀಡರ್ 16 ಕೇಸ್ಗಳಿದೆ, ರೌಡಿ ಶೀಟರ್ ಓಪನ್ ಮಾಡಕ್ಕೆ ಏನಾದ್ರು ಒತ್ತಾಯ ಮಾಡ್ತೀರಾ ಅಥವಾ ಏನು ಅಂತ?
ಇವತ್ತು ನಾವು ಈಗಾಗಲೇ ಅವ್ರನ್ನ ನಿನ್ನೆ ಕೂಡ ಹೇಳಿದ್ದೀನಿ, ಯಾರೇ ಆಗಲಿ ರಾಜಕಾರಣದಲ್ಲಾಗಲಿ ವೈಯಕ್ತಿಕವಾಗಲಿ ಯಾರೇ ಆಗಲಿ ಹೆಣ್ಮಕ್ಳನ್ನ ನಿಂದನೆ ಮಾಡ್ತಕ್ಕಂಥದ್ದನ್ನು ಘೋರ ಅಪರಾಧ. ಹಂಗಾಗಿ ಅವ್ರನ್ನ ಕಾಣೆಯಾಗಿದ್ದಾರೆ ಅಂತಕ್ಕಂಥದ್ದು ಪೊಲೀಸ್ ಡಿಪಾರ್ಟ್ಮೆಂಟ್ಗಳು ಪೋಸ್ಟರ್ ಹಾಕ್ದಂಗಿದ್ದಾರೆ. ಹಂಗಾಗಿ ಈ ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಅವರು ಕಣ್ಣ ಮುಚ್ಚಾಲೆ ಆಟ ಆಡ್ತಾ ಇದ್ದಾರೆ. ಒಬ್ಬರು ಬಿಡೋ ಅಂತಾರೆ, ಒಬ್ರು ಹಿಡ್ಕೋ ಅಂತಾರೆ. ಹಂಗಾಗಿ ಅವರಲ್ಲೇ ಗೊಂದಲ ಇದೆ, ಅವರಲ್ಲೇ ಇಬ್ಬಾಗ ಇದೆ, ಅವರೇ ತೀರ್ಮಾನ ಮಾಡ್ಕೊಬೇಕು. ಇವಾಗ ರಾಜ್ಯದಲ್ಲಿ ಜನಗಳು ಇವತ್ತು ಬೇಸತ್ತೋಗಿದ್ದಾರೆ ಕಾಂಗ್ರೆಸ್ ನಡವಳಿಕೆ, ಸರ್ಕಾರದ ನಡವಳಿಕೆಗಾಗಿ. ಅವ್ರ ಸೆಂಟ್ರಲ್ಲಿ ಇವತ್ತು ಪೊಲೀಸರು ಪಾಪ ಅಪ್ಪಚ್ಚಾಗಿದ್ದಾರೆ, ಬಿಡೋದಾ ಬಿಡಬಾರ್ದ ಅಂತಕ್ಕಂಥದ್ದು. ಅವರು ಪೊಲೀಸರು ಕೂಡ ಗಟ್ಟಿಯಾಗಿ ತೀರ್ಮಾನ ಮಾಡ್ಬೇಕಂತ ಅವ್ರಲ್ಲಿ ವಿನಂತಿ ಮಾಡ್ತಾರೆ.
ಅಲ್ಲ ಸರ್, 16 ಕೇಸ್ ಇದೆ ಅವ್ರ ಮೇಲೆ. ಸೊ ಎಲ್ಲ ಕ್ರೈಮ್ ಬಿಹೈಂಡ್ ಇದಾರಂತ ಬ್ಯಾಕ್ ಗ್ರೌಂಡ್ ಇರೋಂಥವ್ರು, ಅಂಥವ್ರಿಗೆ ರಾಜಕೀಯ ಮುಖಂಡರನ್ನು ತಂದು ಮುಂದೆ ನಿಲ್ಸಿದ್ದಾರೆ. ಬಟ್ ಈ ರೀತಿಯಾಗಿ ಕ್ಷೇತ್ರ ಯಾವ ರೀತಿ ಹದಗೆಡುತ್ತೆ ಈ ರೀತಿ ರಾಜಕಾರಣಿಗಳನ್ನ ಕೊಟ್ರೆ ಅಂತ?
ಮಾಡಿದುಂಡೋ ಮಾರಾಯ, ಅವರ ಅವ್ರಿರ್ತಕ್ಕಂಥ ಏನು ಅವರ ಹಿನ್ನೆಲೆಯಲ್ಲಿ ಇರ್ತಕ್ಕಂಥದ್ದು ಹೊರಗಡೆ ಬರ್ತಕ್ಕಂಥದ್ದು ಯಾರ್ದಾಗ ನಂದೇ ಆಗಲಿ ಇನ್ನೊಬ್ಬರದೇ ಆಗಲಿ, ಒಳ್ಳೇದು ಮಾಡಿದ್ರೆ ಒಳ್ಳೇದು ಬರುತ್ತೆ, ಕೆಟ್ಟದ್ದು ಮಾಡಿದ್ರೆ ಕೆಟ್ಟದ್ದು ಬರುತ್ತೆ ಅಂತ ನಿದರ್ಶನ ಆಗಿದೆ. ಹಿಂಗಾಗಿ ಇಮಿಡಿಯೇಟಾಗಿ ಅವ್ರನ್ನೇನಾದ್ರೂ ಕ್ರಮ ಕೈಗೊಂಡಿಲ್ಲ ಪೊಲೀಸ್ ಇಲಾಖೆ ಅಂತ ಹೇಳಿದ್ರೆ ಮುಂಬರುವ ದಿನಗಳಲ್ಲಿ ಜನರಿಗೆ ನಂಬಿಕೆ ಹೋಗುತ್ತೆ. ದಯಮಾಡಿ ಅವ್ರು ಇಮಿಡಿಯೇಟ್ ಅರೆಸ್ಟ್ ಮಾಡ್ಬೇಕಂತ ಒತ್ತಾಯ ಮಾಡ್ತಾರೆ.